ಯಾವ ಇದ್ರಲ್ಲಾಗಿದೆ, ಯಾರ ಕಾಮಗಾರಿನಲ್ಲಿ? ಅಲ್ಲಿ ತಳಪಾಯ ತೆಗೆದಂಗೆ.
ಇಲ್ಲ, ಸುಮ್ಮನೆ ಹೆಂಗಂದ್ರೆ ಆ ಥರ ಕಾಮಗಾರಿ. ಮಕ್ಕಳು ಮುಂದಿನ ಅವ್ರು ಕಟ್ಟಡ ಕಟ್ಟು ಹೋಗ್ಬಿಡ್ತಾರೆ ಒಂದು ವರ್ಷ 2 ವರ್ಷ, ಆಮೇಲೆ ಮಕ್ಳು ಏನಾಗಬೇಕು?
ಇವತ್ತೆಲ್ಲ ಸ್ಥಳ ಪರಿಶೀಲನೆ ಮಾಡಿ ಮೇಡಮ್.
ಬರಲೇಬೇಕು ಮೇಡಮ್ ನೀವು.
ಅಲ್ಲ, ಹಿರಿಯ
ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ. ಹಾಂ, ಲಕ್ಕೇನಹಳ್ಳಿ ಇದು.
2 ಕಿಲೋಮೀಟರ್.
ಮೇಡಮ್ ಮೇಡಮ್, 2 ನಿಮಿಷ ಬಂದಾಗ.
ಇಲ್ಲ, ಈಗ ಅವ್ರು ನೋಡಿ ಅವ್ರೇನೋ
ಇವ್ರ ಫೋಟೋ ಮೇಲೆ ಪೇಪರಲ್ಲಿ ಬಂದಿದ್ದು, ಅದ್ರ ಮೇಲೆ ಹೋಗಿ ವಿಸಿಟ್ ಮಾಡಿದ್ದಾರೆ.
ಅವ್ರ ಮೇಲೆ ಕ್ರಮ ಆಗ್ಬೇಕು.
ಕ್ರಮ ಆಗ್ಬೇಕು ಮೇಡಮ್. ಬರೀ ವರದಿ ಕೊಟ್ಟರೆ ನಾವೇನು ಪ್ರಯೋಜನ? ನಾವೆಲ್ಲ ಪ್ರಾಮಾಣಿಕವಾಗಿ ಹೋರಾಡ್ತಾ ಇದೀವಿ, ಅದಕ್ಕೊಂದು ಬೆಲೆ ಬೇಕಲ್ವಾ ಸರ್?
ಅಧಿಕಾರಿ ಯಾರೇ
ನಾವಿಲ್ಲಿ ಯಾವುದೇ ಹೌದು, ಹೊಸ ಇನ್ನೂ ಈಗ ಮಾಡ್ತಾ ಪ್ರಾರಂಭ ಮಾಡ್ತಾ ಇದ್ದಾರೆ.
ಅದೇ
ಪಾಯನೇ ಇಲ್ಲ. ಅವ್ರಿಗೆ GPS ಮಾಡೋ ಜಾಗದಲ್ಲಿ ನಾಲ್ಕು ಕಲ್ಲಿಕ್ಕಿ ಇದು ಫೋಟೋ ಮಾಡಿದ್ದಾರೆ. GPS ಮಾಡೋ ಜಾಗದಲ್ಲಿ ತಳಪಾಯದಲ್ಲಿ ಕಲ್ಲಿಕ್ಕಿದ್ದಾರೆ, ಮಿಕ್ಕಿದ ಕಡೆ ಪಾಯ ಇದು ಕಲ್ಲೇ ಇಲ್ಲ. ಆ ಥರ ಮಾಡ್ಕೊಂಡು ಹೋಗ್ತಾ ಇದ್ದಾರೆ ಅವ್ರು. ಈ ಥರ ಮಾಡಿದ್ದಾರೆ ಮೇಡಮ್. ಒಂದು ಕ್ರಮ ತಗೊಳ್ಳಿ ಅದು. ಯಾಕಂದ್ರೆ ಒಬ್ರಿಗೆ ಯಾವ್ದಾದ್ರು ಬಿಸಿ ಮುಟ್ಟಿದ್ರೆ ಅವ್ರ ಕ್ರಮ ಇನ್ನು ನೆಕ್ಸ್ಟ್ ಏನೂ ಆಗಲ್ಲ ಅನ್ನೋ.
ಶಾಲೆಗಳ ಮೇಲೆ ಅಲ್ಲ.
ಮೇಡಮ್, ಸ್ಥಳ ಪರಿಶೀಲನೆ ಮಾಡಲೇಬೇಕು ಮೇಡಮ್.
ಭವಿಷ್ಯ ಅವರೇ ಇದು ಅಂತ ಮಾಡಿರ್ತಾರೆ ಮಕ್ಕಳು ಅಷ್ಟೇ.
1.5 ಕಿಲೋಮೀಟರ್ ಆಗುತ್ತೆ ಅಷ್ಟೇ.
ಇಲ್ಲೇ 1.5 ಕಿಲೋಮೀಟರ್ ಆಗ್ತದೆ.
ಅಲ್ಲಿ SDMC ಎಲ್ಲ ಏನ್ ಮಾಡ್ತಿದ್ದಾರೆ? SDMC ಇರ್ತಾರಲ್ಲ.
ಎಲ್ಲ ಶಾಮೀಲಾಗಿರ್ತಾರೆ.
HM ಗಮನ ವಹಿಸಿಲ್ಲ ಮೇಡಮ್. HM ಗಮನ ವಹಿಸಿಲ್ಲ.
ಸ್ಕೂಲ್ ಅವರೇ ಗಮನ ವಹಿಸಲ್ಲ.
ಬಿಲ್ಡಿಂಗ್ ಆಯ್ತು ಅನ್ನೋದಷ್ಟೇ.
SDMC ಅಲ್ಲಿ ಪೋಷಕರು ಇರ್ತಾರೆ,
HM sir ಮಾತು ಕೇಳೋರು ಯಾರು ಇಲ್ಲ.
ಯಾರು ಗಮನ ವಹಿಸ್ತಿಲ್ಲ.
ಶಿಕ್ಷಕರು ಇರ್ತಾರೆ.
ಅವರೇ ಎಲ್ಲ ಶಾಮೀಲಾಗಿರ್ತಾರೆ.
ಪ್ರಶ್ನೆ ಮಾಡ್ಬೇಕು.